ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ. ಗಾಜು ಈ ರಾಸಾಯನಿಕ ವಸ್ತುಗಳ ಮಿಶ್ರಣದಿಂದ ಕೂಡಿದೆ. ಗಾಜು ಇರುತ್ತಲ್ಲ, ಗಾಜು ಯಾವ ರಾಸಾಯನಿಕ ವಸ್ತುಗಳ ಮಿಶ್ರಣದಿಂದ ಕೂಡಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್. ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್ಗಳ ಮಿಶ್ರಣದಿಂದ ಗಾಜು ಕೂಡಿರುತ್ತೆ. ಗಾಜು is equal to sodium silicate plus calcium silicate. ಗಾಜನ್ನು ನಿಧಾನವಾಗಿ ತಂಪುಗೊಳಿಸುವ ಪ್ರಕ್ರಿಯೆ, ಅದಕ್ಕೆ ಏನಂತ ಕರಿತೀವಿ? ಅದೊಂದು ಸೈಂಟಿಫಿಕಲ್ ಪ್ರಕ್ರಿಯೆ ಅದು. ಈ ವೈಜ್ಞಾನಿಕ ಪ್ರಕ್ರಿಯೆಗೆ ಅನಿಲನ ಅಂತ ಕರಿತೀವಿ. ಅನಿಲನ ಅಂದರೆ ಗಾಜನ್ನು ನಿಧಾನವಾಗಿ ತಂಪುಗೊಳಿಸುವಂತಹ ಪ್ರಕ್ರಿಯೆಯಾಗಿದೆ. ನೈಲಾನಿನಲ್ಲಿರುವ ಮಾನೋಮರ್ ಯಾವುದು? ನೈಲಾನಿನಲ್ಲಿ ಯಾವ ಮಾನೋಮರ್ ಕಂಡುಬರುತ್ತೆ? ಸರಿಯಾದ ಉತ್ತರ ಕಾರ್ಬೋಲ್ಯಾಕ್ಟಮ್. ಈ ಮಾನೋಮರ್ ನೈಲಾನಿನಲ್ಲಿ ಕಂಡುಬರುತ್ತೆ. Option A is the right answer. ಸಿಮೆಂಟ್ಗೆ ಸುಣ್ಣಕಲ್ಲನ್ನು ಸೇರಿಸುವ ಉದ್ದೇಶ ಏನು? ಸರಿಯಾದ ಉತ್ತರ ಸಿಮೆಂಟಿನ ರಚನೆಯನ್ನು ಉತ್ತಮಪಡಿಸಲು. ಸಿಮೆಂಟ್ನ ರಚನೆಯನ್ನು ಉತ್ತಮಪಡಿಸಲು ಸಿಮೆಂಟ್ಗೆ ಸುಣ್ಣಕಲ್ಲನ್ನು ಸೇರಿಸಲಾಗುತ್ತೆ. Option B is the right answer. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಒಳಗಿನ ಸುರುಳಿಯಲ್ಲಿರುವ ಧಾತು ಯಾವುದು? ಈ ಸುರುಳಿಯ ಧಾತುವನ್ನು ಸುರುಳಿಯನ್ನು ಯಾವುದರಿಂದ ಮಾಡಿಲ್ಲ ಮಾಡಿರಲಾಗಿರುತ್ತೆ ಅಂತೇಳಿ. ಸರಿಯಾದ ಉತ್ತರ ನೈಕ್ರೋಮ್. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯಲ್ಲಿ ಐರನ್ ಬಾಕ್ಸ್ ಇರುತ್ತಲ್ಲ, ಕರೆಂಟ್ ಐರನ್ ಬಾಕ್ಸ್, ಇದರ ಸುರುಳಿಯಲ್ಲಿ ಸುರುಳಿಯನ್ನು ನೈಕ್ರೋಮ್ನಿಂದ ಮಾಡಿರಲಾಗುತ್ತೆ. ಅಂಟಿಸಿಕೊಳ್ಳದ ಅಡುಗೆ ಪಾತ್ರೆಗಳನ್ನು ಇವುಗಳಿಂದ ಲೇಪಿಸಲಾಗಿರುತ್ತೆ. ಸರಿಯಾದ ಉತ್ತರ Teflon. Option A is the right answer, Teflon. Polythene ಒಂದು ಬಗೆಯ ಮಾನೋಮರ್ ಆಗಿದೆ. ಯಾವ ಬಗೆಯ ಮಾನೋಮರ್ ಆಗಿದೆ? ಸರಿಯಾದ ಉತ್ತರ ಇದು ಎಥಿಲೀನ್. ಇಥಿಲೀನ್ ಅಲ್ಲ, ಎಥಿಲೀನ್. ಎಥಿಲೀನ್ ಬಗೆಯ ಮಾನೋಮರ್ ಆಗಿದೆ ಪಾಲಿಥೀನ್ ಎಂಬುದು. ಜೇಡಿಮಣ್ಣಿನ ಮುಖ್ಯ ರಾಸಾಯನಿಕ ಘಟಕ ಯಾವುದು? ಸರಿಯಾದ ಉತ್ತರ aluminium silicate. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ತೂಕ ಮತ್ತು ಬಲಿಷ್ಠವಾದ ಪ್ಲಾಸ್ಟಿಕ್ ಮಾಡಲು ಬಳಸಲಾಗುತ್ತೆ? ಸರಿಯಾದ ಉತ್ತರ nylon. Option A is the right answer. ನೈಲಾನನ್ನು ಕಡಿಮೆ ತೂಕದ ಮತ್ತು ಅತ್ಯಂತ ಬಲಿಷ್ಠವಾದ ಪ್ಲಾಸ್ಟಿಕ್ಕನ್ನು ಮಾಡೋದಕ್ಕೆ ಬಳಸಲಾಗುತ್ತೆ. ವಾಣಿಜ್ಯದಲ್ಲಿ ಟೆರಿಲಿನ್ ಎಂದು ಕರೆಯಲ್ಪಡುವ ವಸ್ತು ಏನಾಗಿದೆ? ಸರಿಯಾದ ಉತ್ತರ ಇದೊಂದು ಸಿಂಥೆಟಿಕ್ ಫೈಬರ್ ಆಗಿದೆ. Option A is the right answer.
ನೈಲಾನ್ ಎಂಬುದು ಯಾವುದರ ಒಂದು ವಿಧವಾಗಿದೆ? ಸರಿಯಾದ ಉತ್ತರ ಪಾಲಿಯಾಮೈಡ್. ನೈಲಾನ್ ಎಂಬುದು ಪಾಲಿಯಾಮೈಡ್ ಇದರ ಒಂದು ವಿಧವಾಗಿ ವಿಧವಾಗಿದೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ನೈಸರ್ಗಿಕ ಪಾಲಿಮರ್ ಆಗಿದೆ? ಸರಿಯಾದ ಉತ್ತರ nylon. Option B is the right answer. Natural polymer ಇದು. ಸಿಲ್ಕ್ ಫೈಬರ್ ರಾಸಾಯನಿಕವಾಗಿ ಏನದು? ಸರಿಯಾದ ಉತ್ತರ ಇದೊಂದು ಪ್ರೋಟೀನ್ ಆಗಿದೆ. ಸಿಲ್ಕ್ ಫೈಬರ್ ಇದೆಯಲ್ಲ, ಇದು ರಾಸಾಯನಿಕವಾಗಿ ಒಂದು ಪ್ರೋಟೀನ್ ಆಗಿದೆ. ಹಳೆಯ ಪುಸ್ತಕಗಳಲ್ಲಿ ಆಗಾಗ ಬ್ರೌನಿಂಗ್ ಉಂಟಾಗುತ್ತೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಸೆಲ್ಯುಲೋಸ್ನ ಆಕ್ಸಿಡೀಕರಣ. ಹಳೆಯ ಪುಸ್ತಕಗಳಲ್ಲಿ ಆಗಾಗ ಬ್ರೌನಿಂಗ್ ಆಗೋದಕ್ಕೆ ಕಾರಣ ಸೆಲ್ಯುಲೋಸ್ನ ಆಕ್ಸಿಡೀಕರಣ. ಈ ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ವಿಘಟನೆಯ ವಸ್ತುವಾಗಿದೆ? ಸರಿಯಾದ ಉತ್ತರ ಪೇಪರ್. ಪೇಪರ್ ಇದೆಯಲ್ಲ, ಇದು ಜೈವಿಕವಾಗಿ ವಿಘಟನೆಯಾಗುವಂತಹ ವಸ್ತು ಆಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ವಾಣಿಜ್ಯ ಶಕ್ತಿಯ ಮೂಲವಾಗಿದೆ? ಸರಿಯಾದ ಉತ್ತರ ನೈಸರ್ಗಿಕ ಅನಿಲ. Option D is the right answer. ಬಣ್ಣಗಳ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವ ಸಸ್ಯಜನ್ಯ ಎಣ್ಣೆಯನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಲಿಂಗ್ಸೈಟ್ ಎಣ್ಣೆ. Option C is the right answer. ಬಣ್ಣಗಳ ತಯಾರಿಕೆಯಲ್ಲಿ ಈ ಸಸ್ಯಜನ್ಯ ಎಣ್ಣೆಯನ್ನು ಬಳಸಲಾಗುತ್ತೆ. ಸಾಬೂನು ಉತ್ಪಾದನೆಯಲ್ಲಿ ಪಡೆಯುವ ಉಪ ಉತ್ಪನ್ನ ಯಾವುದು? ಸರಿಯಾದ ಉತ್ತರ glycerol. Option B is the right answer. ಬಟ್ಟೆಗಳನ್ನು ಉತ್ತಮವಾಗಿ ಸ್ವಚ್ಛಗೊಳಿಸಲು ಸೋಪ್ ಸಹಾಯ ಮಾಡುತ್ತೆ. ಹೇಗೆ ಸಹಾಯ ಮಾಡುತ್ತೆ? ಸರಿಯಾದ ಉತ್ತರ ಇದು ದ್ರಾವಣದ ಮೇಲ್ಮೈ ಒತ್ತಡವನ್ನು ಕಡಿಮೆ ಮಾಡುತ್ತೆ. ದ್ರಾವಣದ ಮೇಲ್ಮೈ ಒತ್ತಡವನ್ನು ಕಡಿಮೆ ಮಾಡುವುದರ ಮೂಲಕ ಬಟ್ಟೆಗಳನ್ನು ಉತ್ತಮವಾಗಿ ಸ್ವಚ್ಛಗೊಳಿಸಲು ಸೋಪ್ ಸಹಾಯ ಮಾಡುತ್ತೆ. ಮಾರ್ಜಕಗಳು ಯಾವ ರೀತಿಯ ಒಂದು ಲವಣಗಳಾಗಿವೆ? ಸೊ ಮಾರ್ಜಕಗಳು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. Option B is the right answer. ಕುಂಕುಮದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಲೋಹದ ಸಂಯುಕ್ತ ಯಾವುದು? ಸರಿಯಾದ ಉತ್ತರ ಸೀಸ. Option B is the right answer. Hydrogen ಬಾಂಬನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ Edward Teller. Option A is the right answer. ಬಟ್ಟೆ ಮತ್ತು ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಬಳಸುವ ಡಿಟರ್ಜೆಂಟ್ಗಳು ಯಾವ ಬಗೆಯ ಡಿಟರ್ಜೆಂಟ್ಗಳಾಗಿವೆ? ಸರಿಯಾದ ಉತ್ತರ ಸಲ್ಫೋನೇಟ್ಗಳಾಗಿವೆ. Option C is the right answer. ಕಣ್ಣೀರಿನಲ್ಲಿರುವಂತಹ ಅನಿಲ ಯಾವುದು? ಸರಿಯಾದ ಉತ್ತರ carbonic chloride. Option B is the right answer.
ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಡಿಟರ್ಜೆಂಟ್ಗಳು ಈ ತತ್ವದ ಮೇಲೆ ಕೆಲಸ ನಿರ್ವಹಿಸುತ್ತೆ. ಆಪ್ಷನ್ಸ್ ಈ ರೀತಿ ಇದೆ: ಸ್ನಿಗ್ಧತೆ, ಮೇಲ್ಮೈ ಸೆಳೆತ, ಸ್ಥಿತಿಸ್ಥಾಪಕತ್ವ, ಫ್ಲೋಟೇಷನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.